ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವ ವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಪ್ರಿಯ ವೀಕ್ಷಕರೇ, ವಿಶೇಷವಾಗಿ ದಿಕ್ಕುಗಳ ವಿಚಾರವನ್ನು ನಾವು ನೋಡ್ತಾ ಹೋಗ್ತೀವಿ. ದಿಕ್ಕುಗಳಲ್ಲಿ ಎಂಟು ದಿಕ್ಕುಗಳು ತುಂಬಾ ಇಂಪಾರ್ಟೆಂಟ್. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ವಾಯುವ್ಯ, ನೈಋತ್ಯ, ಆಗ್ನೇಯ. ಈ ದಿಕ್ಕುಗಳ ಆಯಾ ದಿಕ್ಕುಗಳಲ್ಲಿ ಅಡುಗೆ ಮನೆ, ನೀರಿನ ಮನೆ, ಸ್ನಾನದ ಮನೆ, ಖಜಾನೆ ಎಲ್ಲವನ್ನು ನಾವು ಸ್ಥಾಪನೆ ಮಾಡ್ತಾ ಹೋಗ್ತೀವಿ. ಈ ಎಂಟು ದಿಕ್ಕುಗಳು ಮನುಷ್ಯನಿಗೆ ಬಹಳ ಒಂದು ವಿಜಯವನ್ನ, ಅನುಕೂಲವನ್ನ ಮತ್ತೆ ಅಂದುಕೊಂಡಿರ್ತಕ್ಕಂಥ ಒಂದು ಕಾರ್ಯಸಿದ್ಧಿಯನ್ನ ತಂದುಕೊಡುವಂತಹ ದಿಕ್ಕುಗಳಾಗಿರುತ್ತೆ. ಇಂತಹ ಒಂದು ದಿಕ್ಕನ್ನ ಯಾವಾಗ್ಲೂ ಕೂಡ ನಾವು ಬಹಳವಾಗಿ ಅದನ್ನ ಶುದ್ಧೀಕರಣ ಮಾಡಿ ಇಟ್ಕೋಬೇಕು. ಆ ಎಂಟು ದಿಕ್ಕುಗಳನ್ನ ಯಾವಾಗ್ಲೂ ಕೂಡ ನಾವು ಪೂಜೆಯನ್ನ ಮಾಡ್ತಾ ಇರ್ಬೇಕು. ಎಂಟು ದಿಕ್ಕುಗಳ ಪೂಜೆಯನ್ನು ಯಾವ ರೀತಿಯಲ್ಲಿ ಮಾಡೋದು ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ವರ್ಷಕ್ಕೆ ಒಂದ್ಸರಿ ಆದ್ರೂ ನವಗ್ರಹ ಪೂಜೆಯನ್ನ ಮನೆಯಲ್ಲಿ ಮಾಡಿಸುವಂತದ್ದು. ನವಗ್ರಹ ಪೂಜೆಯಲ್ಲಿ ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತುಗಳು ಇರ್ತಾರೆ. ಜೊತೆಗೆ ಮೃತ್ಯುಂಜಯನು ಕೂಡ ಇಟ್ಟು ಪೂಜೆಯನ್ನು ಮಾಡ್ತಾರೆ. ಇಂತಹ ನವಗ್ರಹ ಪೂಜೆ ವರ್ಷಕ್ಕೊಂದ್ಸರಿ ಬಹಳ ಭಕ್ತಿಯಿಂದ ಮಾಡಿದಾಗ ಏನಾಗುತ್ತೆ, ಎಂಟು ದಿಕ್ಕುಗಳಿಗೆ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಬರುತ್ತೆ. ಕೆಲವ್ರು ಏನ್ ಮಾಡ್ತಾರೆ, ಹಿಂದಿನ ಕಾಲದಲ್ಲಿ ಇದನ್ನ ರೂಢಿ ಮಾಡ್ಕೊಂಡು ವರ್ಷಕ್ಕೊಂದ್ಸಲ ಪೇಂಟ್ ಮಾಡಿಸೋದು, ಸುಣ್ಣ ಬಣ್ಣ ಮಾಡಿಸೋದು, ನವಗ್ರಹ ಪೂಜೆ ಮಾಡೋದು, ಇಲ್ಲ ಶನಿ ಕಥೆ ಮಾಡೋದು, ನವಗ್ರಹ ಪೂಜೆ ಮಾಡೋದು, ಅಥವಾ ಸತ್ಯನಾರಾಯಣ ಕಥೆಯನ್ನು ಓದಿಸೋದು, ಇಂಥದ್ದೆಲ್ಲ ಮಾಡ್ತಾ ಇದ್ರು. ಇಂಥದ್ದು ಮಾಡ್ತಾ ಇರ್ಬೇಕಾದ್ರೆ ಅವರಿಗೆ ಬಹಳವಾಗಿ ಅವ್ರು ಚೆನ್ನಾಗಿ ಆರೋಗ್ಯವಾಗಿದ್ರು, ಕೆಲಸಗಳೆಲ್ಲ ಬಹಳ ಚೆನ್ನಾಗಿತ್ತು, ಯಾವುದೇ ತರದ ಯೋಚನೆಗಳಿರ್ಲಿಲ್ಲ. ಸೊ ಇವರ ಕೆಲಸಗಳೆಲ್ಲವೂ ಕೂಡ ಬಹಳ ಚೆನ್ನಾಗಿ ಹೋಗ್ತಾ ಇತ್ತು. ಹಾಗಾಗಿ ನಾವು ಅದನ್ನೆಲ್ಲ ಇವಾಗ ಮರೆತು ಬಿಟ್ಟಿದ್ವಿ. ನವಗ್ರಹ ಪೂಜೆ ಬಹಳವಾಗಿ ನಮ್ಗೆ ಮನೆಗೆ ಒಂದು ಪುಷ್ಟಿ ತುಷ್ಟಿಯನ್ನ ಕೊಡುತ್ತೆ, ಅನುಕೂಲವನ್ನ ಕೊಡುತ್ತೆ. ಬಹಳ ಕಡಿಮೆ ಖರ್ಚಿನಲ್ಲಿ ಮಾಡುವಂತಹ ಪೂಜೆ ನವಗ್ರಹ ಪೂಜೆ. ಈ ನವಗ್ರಹ ಪೂಜೆ ಮಾಡೋದ್ರಿಂದ ಏನ್ ಬೆನಿಫಿಟ್ ಅಂದ್ರೆ, ಅಷ್ಟ ದಿಕ್ಕುಗಳಲ್ಲೂ ಕೂಡ ಒಂದು ಶಕ್ತಿ ಅಂತಕ್ಕಂಥದ್ದು ಉಂಟಾಗುತ್ತೆ. ಆ ಶಕ್ತಿ ಉಂಟಾದಾಗ ಅಷ್ಟ ದಿಕ್ಪಾಲಕರು ಅಗ್ನಿ, ಯಮ, ನಿರುತಿ, ವರುಣ, ವಾಯು, ಕುಬೇರ, ಈಶಾನ, ಈ ರೀತಿ ಅಷ್ಟ ದಿಕ್ಪಾಲಕರು ನಮ್ಗೆ ಸದಾಕಾಲ ನೋಡ್ತಾ ಇರ್ತಾರೆ, ನಮ್ಮನ್ನ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಅವ್ರಿಗೆಲ್ಲ ಒಂದು ಶಾಂತಿಯನ್ನ ಕೊಟ್ಟು, ಅವ್ರಿಗೆಲ್ಲ ಒಂದು ಒಳ್ಳೆಯ ಒಂದು ಆಹಾರ ನೈವೇದ್ಯವನ್ನು ಕೊಟ್ಟು, ಅವರ ಒಂದು ಸ್ಮರಣೆಯನ್ನು ಮಾಡ್ಕೊಂಡಾಗ ನಮ್ಮ ಮನೆಯಲ್ಲಿ ಸದಾ ಕಾಲ ಪಾಸಿಟಿವ್ ಎನರ್ಜಿ ಬಂದು ಶಾಂತಿ ನೆಮ್ಮದಿಗಳು ಎಲ್ಲವೂ ಕೂಡ ನೆಲೆಸಿರುತ್ತೆ. ಹಾಗಾಗಿ ಸಣ್ಣ ಪ್ರಮಾಣದಲ್ಲಿ ನಿಮ್ಗೆ ಎಷ್ಟಾಗುತ್ತೋ ಅಷ್ಟರಲ್ಲಿ ನವಗ್ರಹ ಪೂಜೆಯನ್ನ ಮಾಡಿಸೋದನ್ನ ಮರಿಬೇಡಿ. ನವಗ್ರಹ ಪೂಜೆಯನ್ನ ಮಾಡಿಸಿ ನಿಮ್ಮ ಜೀವನದಲ್ಲಿ ಒಳ್ಳೆಯ ಒಂದು ಅಭಿವೃದ್ಧಿ ಅನುಕೂಲಗಳು ನಿಮ್ಗೆ ಕಂಡು ಬರುತ್ತೆ. ಕೆಲವ್ರು ಏನ್ ಮಾಡ್ತಾರೆ, ಅವ್ರಿಗೆ ಯಾವ್ದು ಬೆನಿಫಿಟ್ ಇರುತ್ತೋ ಆ ವಿಚಾರವನ್ನೇ ಜಾಸ್ತಿಯಾಗಿ ಹೇಳ್ತಾ ಇರ್ತಾರೆ. ಆದ್ರೆ ನಮ್ಮ ಈ ಒಂದು ಮೀಡಿಯಾದಲ್ಲಿ ಬಹಳವಾಗಿ ನಾವು ಏನು ಅಂತ ಹೇಳಿದ್ರೆ ಜನಗಳಿಗೆ ಅನುಕೂಲ ಆಗಿರ್ಬೇಕು, ಜನಗಳಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಶಾಂತಿ ನೆಮ್ಮದಿ ಸಿಕ್ಕಿ ಎಲ್ಲರೂ ಕೂಡ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತೀವಿ. ಎಲ್ಲರೂ ಕೂಡ ಬಹಳ ಸುಖವಾಗಿರ್ಬೇಕು ಅಂತ ವಿಚಾರವನ್ನ ಜಾಸ್ತಿಯಾಗಿ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇರ್ತೀವಿ. ಈ ಒಂದು ಅಷ್ಟದಿಕ್ಕುಗಳ ಒಂದು ವಿಶೇಷವಾಗಿರ್ತಕ್ಕಂಥ ಪೂಜೆ ಮಾಡಿಸೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಯಾವ್ದಾದ್ರು ಒಂದು ದಿಕ್ಕುಗಳ ಲೋಪ ಇರುತ್ತೆ ಅನ್ಕೊಳ್ಳಿ, ವಾಸ್ತುದು ತೊಂದರೆ ಇರುತ್ತೆ, ಒಂದು ಅಲ್ಪ ಸ್ವಲ್ಪ ಇರುತ್ತೆ ಅನ್ಕೊಳ್ಳಿ, ನೀವು ಅಬ್ಸರ್ವ್ ಮಾಡಿರಲ್ಲ, ಆ ದಿಕ್ಕಿಂದ ನಿಮ್ಗೆ ಬರುವಂತಹ ಒಂದು ಕಷ್ಟ ಏನಿದೆಯಲ್ಲ ಆ ಕಷ್ಟಗಳು ಕೂಡ ತಪ್ಪೋಗುತ್ತೆ. ಅಂತಹ ವಿಶೇಷವಾಗಿರ್ತಕ್ಕಂಥ ಒಂದು ಪೂಜೆ ಬಹಳ ಮುಖ್ಯವಾಗಿರ್ತಕ್ಕಂಥ. ಜೊತೆಗೆ ಒಂದು ಅದ್ಭುತವಾಗಿರ್ತಕ್ಕಂಥ ಯಂತ್ರ, ಗ್ರಹ ಯಂತ್ರ, ಆ ಗ್ರಹಗಳ ತೊಂದರೆಯನ್ನ ನಿವಾರಣೆ ಮಾಡುವಂತಹ ಗ್ರಹ ಯಂತ್ರ. ಆ ಗ್ರಹ ಯಂತ್ರವನ್ನ ಪ್ರತಿಯೊಬ್ರು ಮನೆಯಲ್ಲಿ ಇಟ್ಕೋಬೇಕು. ವರ್ಷಕ್ಕೊಂದ್ಸಲ ಇಟ್ಕೊಂಡು ವರ್ಷ ಆಗ್ತಾ ಇದ್ದಂಗೆ ಆ ಯಂತ್ರವನ್ನ ನೀರಿನಲ್ಲಿ ವಿಸರ್ಜನೆ ಮಾಡುವಂಥದ್ದು, ಬೇರೆ ಯಂತ್ರವನ್ನ ಮಾಡಿಸುವಂಥದ್ದು, ಇದೆಲ್ಲವೂ ಕೂಡ ಬಹಳ ಒಂದು ಮನೆಗೆ ಪಾಸಿಟಿವ್ ಅನ್ನ ಕೊಡುವಂತಹ ವಿಚಾರ. ಇನ್ನು ಮುಂದಿನ ಒಂದು ಎಪಿಸೋಡ್ ಬಹಳ ಅದ್ಭುತವಾಗಿದೆ, ನೋಡ್ತಾ ಇರಿ. ನಮಸ್ಕಾರ.